ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಕೂಲ್ನಲ್ಲಿ ಟ್ರಿಪ್ಗೆ ಅಂತ ಹೋದಾಗ ಒಬ್ಬಳು ವಿದ್ಯಾರ್ಥಿನಿಗೆ ಆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ಕೂಲ್ ಮಕ್ಕಳಿಗೆ ಟ್ರಿಪ್ಪು ಹೋಗೋದು ಅಂದರೆ ತುಂಬಾ ಇಷ್ಟ. ಯಾಕಂದರೆ ಫ್ಯಾಮಿಲಿ ಜೊತೆ ಟ್ರಿಪ್ಗೆ ಹೋಗೋದೇ ಬೇರೆ, ಅದೇ ಫ್ರೆಂಡ್ಸ್ ಜೊತೆ ಸೇರಿ ಟ್ರಿಪ್ಗೆ ಹೋಗೋದೇ ಬೇರೆ. ತುಂಬ ಜನ ಸ್ಕೂಲ್ ಮಕ್ಕಳಿಗೆ ಅವರು ಓದ್ತಾ ಇರೋ ಸ್ಕೂಲ್ ಕಡೆಯಿಂದ ಟ್ರಿಪ್ಗೆ ಅಂತ ಕರ್ಕೊಂಡು ಹೋದರೆ ಆ ಟ್ರಿಪ್ ಆ ಸ್ಕೂಲ್ ಮಕ್ಕಳ ಲೈಫ್ನಲ್ಲಿ ಯಾವತ್ತಿಗೂ ಮರೆಯಲಾಗದ ಒಂದು ಸ್ವೀಟ್ ಮೆಮೊರಿಯಾಗಿ ಉಳ್ಕೊಂಡ್ಬಿಡುತ್ತೆ. ಆದರೆ ಅದೇ ಸ್ಕೂಲ್ ಟ್ರಿಪ್ ಸ್ವಲ್ಪ ಜನ ಮಕ್ಕಳಿಗೆ ಅವರ ಲೈಫ್ನಲ್ಲಿ ಯಾವತ್ತಿಗೂ ಮರೆಯೋದಕ್ಕೆ ಆಗದೇ ಇರುವಂಥ ಒಂದು ಕೆಟ್ಟ ಮೆಮೊರಿಯಾಗಿ ಉಳ್ಕೊಂಡ್ಬಿಡುತ್ತೆ. ಯಾಕಂದರೆ ಆ ಟ್ರಿಪ್ನಲ್ಲಿ ಅಂಥ ಒಂದು ಭಯಂಕರ ಹಾಗೂ ಘೋರವಾದ ಘಟನೆಗಳು ನಡೆದಿರುತ್ತೆ. ಇವತ್ತು ನಾನು ಹೇಳೋದಕ್ಕೆ ಹೊರಟಿರೋ ಈ ರಿಯಲ್ ಗೋಸ್ಟ್ ಸ್ಟೋರಿಯಲ್ಲಿ ಆ ವಿದ್ಯಾರ್ಥಿನಿಗೆ ಆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ಕೇಳಿದ್ರೆ ನೀವು ಕೂಡ ನಿಮ್ಮ ಮಕ್ಕಳನ್ನ ಟ್ರಿಪ್ಗೆ ಕಳಿಸೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತೀರಾ. ಹಾಗಾದ್ರೆ ಅವತ್ತು ಆ ಸ್ಕೂಲ್ ಟ್ರಿಪ್ನಲ್ಲಿ ಏನೆಲ್ಲ ಆಯಿತು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ವಿಡಿಯೋ ನೋಡ್ಕೊಂಬರೋಣ. ಸೊ ಈ ನಮ್ಮ ಚಾನೆಲ್ ಜೊತೆ ಸ್ಕೂಲ್ ಟ್ರಿಪ್ನಲ್ಲಿ ನಡೆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿಕೊಂಡ ಆ ವಿದ್ಯಾರ್ಥಿನಿಯ ಹೆಸರು ಸೌಮ್ಯ. ಇನ್ನು ಸೌಮ್ಯಗೆ ಈ ಒಂದು ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದ್ದು 2008ರಲ್ಲಿ. ಇನ್ನು ಸೌಮ್ಯ ಕುಣಿಗಲ್ ಹತ್ರ ಜೋಗರಪಾಳ್ಯ ಅನ್ನೋ ಗ್ರಾಮದ ನಿವಾಸಿಯಾಗಿದ್ದು, ಸೌಮ್ಯ ಕುಣಿಗಲ್ನ ಒಂದು ಪ್ರೈವೇಟ್ ಸ್ಕೂಲ್ನಲ್ಲಿ 10th standard ಓದ್ತಾ ಇರ್ತಾಳೆ. ಇನ್ನು ಸೌಮ್ಯಗೆ ಅವರ ಕ್ಲಾಸ್ನಲ್ಲಿ ಮಾನಸ ಅನ್ನೋ ಬೆಸ್ಟ್ ಫ್ರೆಂಡ್ ಇರ್ತಾಳೆ. ಮಾನಸದು ಕೂಡ ಕುಣಿಗಲ್ ಹತ್ರನೇ ಒಂದು ಸಣ್ಣ ಗ್ರಾಮ. ಸೊ ಇವರಿಬ್ರು ಓದ್ತಾ ಇದ್ದ ಸ್ಕೂಲ್ನಲ್ಲಿ ಪ್ರತಿ ವರ್ಷ ಕಂಪಲ್ಸರಿಯಾಗಿ 10th standard ಓದೋ ಮಕ್ಕಳನ್ನ ಟ್ರಿಪ್ಗೆ ಅಂತ ಕರ್ಕೊಂಡು ಹೋಗ್ತಾ ಇದ್ರು. ಈ ಬಾರಿ ಟ್ರಿಪ್ಗೆ ಹೋಗೋ ಚಾನ್ಸ್ ಇವರಿಬ್ಬರಿಗೂ ಸಿಕ್ಕಿತ್ತು. ಯಾಕಂದ್ರೆ ಆ ವರ್ಷ ಮಾನಸ ಮತ್ತೆ ಸೌಮ್ಯ 10th standard ಓದ್ತಾ ಇರ್ತಾರೆ. ಹೀಗಿರುವಾಗ ಆ ಶಾಲೆಯ HM ಒಂದು ದಿನ ಕ್ಲಾಸ್ಗೆ ಬಂದು ಎಲ್ರಿಗೂ, ನೋಡಿ ಮಕ್ಕಳೇ, ಈ ವರ್ಷ ನಾವೆಲ್ಲರೂ ಟ್ರಿಪ್ಗೆ ಹೋಗ್ತಾ ಇದ್ದೀವಿ, ಯಾರು ಮಿಸ್ ಮಾಡಬಾರ್ದು ಆಯ್ತಾ, ಪ್ರತಿಯೊಬ್ಬರು ಬರಲೇಬೇಕು, ಇದು ಎಲ್ರಿಗೂ ಕಂಪಲ್ಸರಿ, ಯಾಕಂದ್ರೆ ಇದೇ ನೀವು ಈ ಸ್ಕೂಲ್ನಲ್ಲಿ ಓದೋ ಕೊನೆ ವರ್ಷ, ಅದಕ್ಕೆ ಎಲ್ಲರೂ ಹ್ಯಾಪಿಯಾಗಿ ಹೋಗಿ ಹ್ಯಾಪಿಯಾಗಿ ಟ್ರಿಪ್ ಮುಗಿಸ್ಕೊಂಡು ಬರೋಣ ಆಯ್ತಾ ಅಂತ ಹೇಳಿ ಹೋಗ್ತಾರೆ. ಅದನ್ನ ಕೇಳಿಸ್ಕೊಂಡ ಸೌಮ್ಯ ಮತ್ತೆ ಮಾನಸ ಇವರಿಬ್ರಿಗೂ ತುಂಬ ಖುಷಿಯಾಗುತ್ತೆ. ನಾವಿಬ್ರು ಟ್ರಿಪ್ನಲ್ಲಿ ಚೆನ್ನಾಗಿ ಎಂಜಾಯ್ ಮಾಡೋಣ, ಹಾಗೆ ಎಂಜಾಯ್ ಮಾಡೋಣ, ಹೀಗೆ ಎಂಜಾಯ್ ಮಾಡೋಣ ಅಂತ ಏನೇನೋ ಪ್ಲ್ಯಾನ್ ಮಾಡಿ ಇಟ್ಕೋತಾರೆ. ಅದೇ ದಿನ ಸಂಜೆ ಮಾನಸ ಅವರ ಮನೆಯಲ್ಲಿ ಅವರ ತಂದೆಗೆ, ಅಪ್ಪ ಅಪ್ಪ, ಈ ವರ್ಷ ನಮ್ಮ ಶಾಲೆಯಲ್ಲಿ ನಮ್ಮನ್ನೆಲ್ಲ ಟ್ರಿಪ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಅದಕ್ಕೆ ಮಾನಸ ಅವರ ತಂದೆ ಒಪ್ಪಿಕೊಳ್ತಾರೆ. ಈ ಕಡೆ ಸೌಮ್ಯ ಕೂಡ ಅದೇ ದಿನ ಸಂಜೆ ಅವರ ಮನೆಯಲ್ಲಿ ಅವರ ತಂದೆಗೆ, ಡ್ಯಾಡಿ ಡ್ಯಾಡಿ, ನಮ್ಮ ಸ್ಕೂಲ್ನಲ್ಲಿ ನೆಕ್ಸ್ಟ್ ವೀಕ್ ಟ್ರಿಪ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಡ್ಯಾಡಿ ಅಂತ ಹೇಳ್ತಾಳೆ. ಆದರೆ ಸೌಮ್ಯ ಅವರ ತಂದೆ ಮಗಳನ್ನ ಟ್ರಿಪ್ಗೆ ಕಳಿಸೋದಕ್ಕೆ ಒಪ್ಪೋದಿಲ್ಲ. ಸೌಮ್ಯ ಅವರ ತಂದೆ ಏನು ಹೇಳ್ತಾರೆ ಅಂದರೆ, ನೋಡು ಸೌಮ್ಯ, ಈ ಟ್ರಿಪ್ಪು ಗಿಪ್ಪು ಅಂತ ಏನೂ ಟೈಮ್ ವೇಸ್ಟ್ ಮಾಡ್ಕೋಬೇಡ, ಅದು ಬೇರೆ SLC ಓದ್ತಾ ಇದೆಯಾ, ಗೊತ್ತಾಗಲ್ವಾ, ಒಳ್ಳೆ ಮಾರ್ಕ್ಸ್ ಬರಬೇಕು, ಅದು ಬೇರೆ ನೀನು ಹೋಗ್ತಾ ಇರೋ ಜಾಗದಲ್ಲಿ ಕೋಲ್ಡ್ ಜಾಸ್ತಿನಂತೆ, ನಿನಗೆ ಮೊದಲೇ ಕೋಲ್ಡ್ ಅಂದರೆ ಆಗೋದಿಲ್ವಲ್ಲ, ಶೀತ ಗೀತ ಆಗಿ ಜ್ವರ ಬಂದರೆ ಏನು ಮಾಡೋದು, ಅದು ಬೇರೆ ನಿನ್ನೊಬ್ಳನ್ನ ಕಳ್ಸೋದಕ್ಕೆ ನನಗಿಷ್ಟ ಇಲ್ಲ ಸೌಮ್ಯ, ಬೇಡ ಅಂತ ಹೇಳ್ತಾರೆ. ಅದಕ್ಕೆ ಸೌಮ್ಯ, ಡ್ಯಾಡಿ ನಮ್ಮ HM ಹೇಳಿದ್ದಾರೆ ಡ್ಯಾಡಿ, ಎಲ್ರಿಗೂ ಕಂಪಲ್ಸರಿ ಅಂತೆ, ಎಲ್ಲರೂ ಹೋಗ್ಲೇಬೇಕಂತೆ, ಮಿಸ್ ಮಾಡಬಾರ್ದಂತೆ, ಅದು ಬೇರೆ ನನ್ನ ಜೊತೆಗೆ ಮಾನಸ ಕೂಡ ಬರ್ತಾ ಇದ್ದಾಳೆ ಡ್ಯಾಡಿ, ಕಳಿಸ್ಕೊಡು ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ಆಗ ಸೌಮ್ಯಳ ತಂದೆ, ಓ ಹೌದಾ, ಮಾನಸ ಕೂಡ ಬರ್ತಾ ಇದ್ದಾಳಾ, ಹಾಗಾದ್ರೆ ಓಕೆ, ನಿನ್ನ ಜೊತೆಲಿ ಅವಳು ಇರ್ತಾಳಲ್ವಾ, ಆದರೂ ಅಲ್ಲಿ ಕೋಲ್ಡ್ ಜಾಸ್ತಿನಂತೆ, ಹುಷಾರಾಗಿ ಹೋಗಿ ಹುಷಾರಾಗಿ ಬನ್ನಿ ಆಯ್ತಾ ಅಂತ ಹೇಳಿ ಮಗಳನ್ನ ಟ್ರಿಪ್ಗೆ ಕಳಿಸೋದಕ್ಕೆ ಒಪ್ಕೊಳ್ತಾರೆ. ಇದಾದ ಮೇಲೆ ನೆಕ್ಸ್ಟ್ ದಿನ ಸೌಮ್ಯ ಮತ್ತೆ ಮಾನಸ ಇಬ್ಬರು ಅವರವರ ಮನೆಯಲ್ಲಿ ಟ್ರಿಪ್ಗೆ ಕಳಿಸೋದಕ್ಕೆ ಒಪ್ಕೊಂಡ್ರು. ಏನೇನು ಪ್ಯಾಕ್ ಮಾಡ್ಕೋಬೇಕು, ಯಾವ ಡ್ರೆಸ್ ಹಾಕ್ಕೋಬೇಕು, ಹಾಗೆ ಹೀಗೆ ಅಂತ ಡಿಸ್ಕಷನ್ ಮಾಡ್ತಾರೆ. ಆದರೆ ಟ್ರಿಪ್ಗೆ ಹೋಗೋದಕ್ಕೆ ಇನ್ನೊಂದು 10 ದಿನ ಇದೆ ಅನ್ನೋವಾಗ ಮಾನಸ ಅವರ ಊರಲ್ಲಿ ಅಜ್ಜಿಗೆ ಹುಷಾರಿಲ್ಲ ಅಂತ ಹೇಳಿ ಸ್ಕೂಲ್ಗೆ ರಜೆ ಹಾಕಿ ತಂದೆ ಜೊತೆ ಊರಿಗೆ ಹೊರಟೋಗ್ತಾಳೆ. ಆದರೆ ಹೋಗುವಾಗ ಮಾನಸ ಸೌಮ್ಯ ಜೊತೆ, ಸೌಮ್ಯ, ನಾನು ಟ್ರಿಪ್ಗೆ ಬಂದೇ ಬರ್ತೀನಿ ಆಯ್ತಾ, ಒಂದೆರಡು ದಿನದಲ್ಲಿ ನಮ್ಮ ಅಜ್ಜಿನ ನೋಡ್ಕೊಂಡು ಬಂದ್ಬಿಡ್ತೀನಿ, ಓಕೆನಾ, ನೀನೇನು ಚಿಂತೆ ಮಾಡಬೇಡ ಅಂತ ಹೇಳಿ ಹೋಗ್ತಾಳೆ. ಅದಕ್ಕೆ ಸೌಮ್ಯ ಸರಿ ಆಯಿತು ಮಾನಸ ಅಂತ ಹೇಳ್ತಾಳೆ. ಈ ರೀತಿ ಕೆಲವು ದಿನಗಳು ಕಳೆದ ನಂತರ ಕೊನೆಗೂ ಆ ಸ್ಕೂಲ್ ಮಕ್ಕಳೆಲ್ಲ ಟ್ರಿಪ್ಗೆ ಹೋಗೋ ದಿನ ಬಂದೇ ಬಿಡುತ್ತೆ. ಅವತ್ತು ಸಂಜೆ 5 ಗಂಟೆಗೆಲ್ಲ ಎಲ್ಲ ಮಕ್ಕಳು ಸ್ಕೂಲ್ ಹತ್ರ ಬರಬೇಕು ಅಂತ HM ಹೇಳಿರ್ತಾಳೆ. ಅವತ್ತು ಬೆಳಗ್ಗೆನೆ ಸೌಮ್ಯ ಮಾನಸ ಅವರ ಅಜ್ಜಿಯ ಮನೆಗೆ ಫೋನ್ ಮಾಡಿ, ಮಾನಸ ಇವತ್ತೇ ಕಣೆ ಟ್ರಿಪ್ಗೆ ಹೋಗೋದಿಲ್ವಾ ನೀನು, ಯಾವಾಗ ಬರ್ತೀಯಾ? 2 ದಿನದಲ್ಲಿ ಬರ್ತೀನಿ ಅಂತ ಹೇಳ್ದವಳು ಬರಲೇ ಇಲ್ವಲ್ಲ ಕಣೆ, ಯಾಕೆ, ಬಾ ಬೇಗ ಅಂತ ಕೇಳ್ತಾಳೆ. ಅದಕ್ಕೆ ಮಾನಸ ಫೋನ್ನಲ್ಲಿ, ಸೌಮ್ಯ ನಾನು ಬರ್ತೀನಿ ಅಂತ ಹೇಳ್ದೆ ತಾನೆ, ಬಂದೇ ಬರ್ತೀನಿ, ರೆಡಿ ಆಗ್ತಾ ಇದ್ದೀನಿ ಕಣೆ, ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಟ್ರೈನ್ ಹತ್ಕೋತೀವಿ, ಸಂಜೆ 3 ಗಂಟೆಗೆಲ್ಲ ನಮ್ಮ ಮನೇಲಿರ್ತೀವಿ, 5 ಗಂಟೆಗೆ ಸ್ಕೂಲ್ ಹತ್ರ ಇಬ್ಬರು ಮೀಟ್ ಮಾಡೋಣ ಸರಿನಾ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಆಗ ಸೌಮ್ಯ ಸರಿ ಆಯಿತು ಮಾನಸ ಅಂತ ಹೇಳಿ ಟ್ರಿಪ್ಗೆ ಹೋಗೋದಕ್ಕೆ ಬೇಕಾಗಿರೋ ಎಲ್ಲ ಐಟಮ್ಸ್ಗಳನ್ನು ಬ್ಯಾಗ್ಗೆ ಪ್ಯಾಕ್ ಮಾಡಿಕೊಂಡು ಸಂಜೆ ಕರೆಕ್ಟಾಗಿ 5 ಗಂಟೆಗೆ ಸ್ಕೂಲ್ ಹತ್ರ ಹೋಗ್ತಾಳೆ. ಆದರೆ ಅಲ್ಲಿ ಹೋಗಿ ನೋಡಿದ್ರೆ ಸೌಮ್ಯ ಓದ್ತಾ ಇದ್ದ ಕ್ಲಾಸ್ನಲ್ಲಿ ಎಲ್ಲರೂ ಬಂದಿದ್ರು, ಆದರೆ ಮಾನಸ ಮಾತ್ರ ಬಂದಿರಲಿಲ್ಲ. ಎಷ್ಟೊತ್ತು ವೆಯ್ಟ್ ಮಾಡಿದ್ರು ಕೊನೆಗೂ ಮಾನಸ ಬರಲೇ ಇಲ್ಲ. ಟೀಚರ್ಸ್ ಕೂಡ ನೋಡೋ ಅಷ್ಟೊತ್ತು ನೋಡಿ ಮಾನಸ ಇನ್ನೂ ಬರೋದಿಲ್ಲ, ಮೋಸ್ಟ್ಲಿ ಅವಳು ಅವರ ಅಜ್ಜಿಯ ಮನೆಯಲ್ಲೇ ಉಳ್ಕೊಂಡಿದ್ದಾಳೆ ಅನ್ಸುತ್ತೆ ಅಂತ ಹೇಳಿ ಎಲ್ಲ ಮಕ್ಕಳನ್ನ ಬಸ್ ಹತ್ತಿಸ್ಕೊಂಡು ಸ್ಕೂಲ್ನಿಂದ ಹೊರಡ್ತಾರೆ. ಇದರಿಂದ ಸೌಮ್ಯಗೆ ತುಂಬ ಬೇಜಾರಾಗುತ್ತೆ. ಹಾಗೋ ಹೀಗೋ ಸೌಮ್ಯ ಮೊದಲನೇ ದಿನದ ಟ್ರಿಪ್ನ ಕಂಪ್ಲೀಟ್ ಮಾಡ್ತಾಳೆ. ಮೊದಲನೇ ದಿನದ ಟ್ರಿಪ್ನ ಮುಗಿಸ್ಕೊಂಡು ಟೀಚರ್ ಎಲ್ಲ ಮಕ್ಕಳನ್ನ ಬಸ್ನಲ್ಲಿ ಹತ್ತಿಸ್ಕೊಂಡು ಅವತ್ತು ನೈಟ್ ಅವರು ಉಳ್ಕೊಳ್ಳೋ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಟೈಮ್ ಆಲ್ಮೋಸ್ಟ್ ರಾತ್ರಿ 9 ಗಂಟೆ ಆಗಿತ್ತು. ಹೀಗಿರುವಾಗ ಸೌಮ್ಯ ಬಸ್ಸು ಒಳಗೆ ಲಾಸ್ಟ್ ಸೀಟ್ನಲ್ಲಿ ವಿಂಡೋ ಪಕ್ಕದಲ್ಲಿ ಕೂತ್ಕೊಂಡು, ಮಾನಸ ಬಂದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ಮಾನಸ ಇಲ್ಲದೆ ಇದ್ದಿದ್ದಕ್ಕೆ ಎಂಜಾಯ್ ಮಾಡೋದಕ್ಕೆ ಮನಸ್ಸು ಬರಲಿಲ್ಲ, ಎಲ್ರು ನೋಡು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ರು ನನ್ನೊಬ್ಳನ್ನ ಬಿಟ್ಟು ಅಂತ ಬಸ್ ವಿಂಡೋಗೆ ತಲೆಯನ್ನ ಇಟ್ಟು ಹಾಗೇ ಯೋಚನೆ ಮಾಡ್ತಾ ಇರ್ತಾಳೆ. ಹೀಗೆ ಯೋಚನೆ ಮಾಡ್ತಾ ಮಾಡ್ತಾ ಸೌಮ್ಯ ನಿಧಾನಕ್ಕೆ ನಿದ್ದೆ ಹೋಗ್ಬಿಡ್ತಾಳೆ. ಈ ರೀತಿ ನಿದ್ದೆ ಮಾಡ್ತಾ ಇದ್ದ ಸೌಮ್ಯಗೆ ಯಾರೋ ಅವಳ ಮುಖದ ಮೇಲೆ ಬಂದಿದ್ದ ಅವಳ ತಲೆ ಕೂದಲನ್ನ ಸರಿ ಮಾಡಿದ ಹಾಗೆ ಅನ್ಸುತ್ತೆ. ತಕ್ಷಣ ಸೌಮ್ಯ ಕಣ್ಣು ಬಿಟ್ಟು ನೋಡಿದಾಗ ಅವಳ ಪಕ್ಕದಲ್ಲಿ ಯಾರೂ ಇರಲಿಲ್ಲ. ಹೋಗ್ಲಿ, ಬೇರೆ ಯಾರಾದರೂ ಕೂದಲನ್ನ ಸರಿ ಮಾಡಿದ್ರ ಅಂತ ನೋಡಿದ್ರೆ ಆ ಬಸ್ನಲ್ಲಿ ಎಲ್ಲ ಮಕ್ಕಳು ಅವರವರ ಸೀಟ್ನಲ್ಲಿ ನಿದ್ದೆ ಹೋಗ್ತಾ ಇರ್ತಾರೆ. ಬಸ್ ಡ್ರೈವರ್ ಡ್ರೈವ್ ಮಾಡ್ತಾ ಇದ್ರೆ ಟೀಚರ್ ಅವರ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಮಾನಸ, ನನ್ನ ಪಕ್ಕದಲ್ಲಿ ಯಾರು ಇಲ್ವಲ್ಲ, ಎಲ್ರೂ ನಿದ್ದೆ ಹೋಗಿದ್ದಾರೆ, ಟೀಚರ್ ನೋಡಿದ್ರೆ ಮುಂದೆ ಡ್ರೈವರ್ ಹತ್ರ ಮಾತಾಡ್ತಾ ಇದ್ದಾರೆ, ಮತ್ತೆ ಯಾರಿರ್ಬೋದು ನನ್ನ ಕೂದಲನ್ನ ಸರಿ ಮಾಡಿದ್ದು ಅಂತ ಯೋಚನೆ ಮಾಡ್ತಾಳೆ. ಆದ್ರೆ ಅದರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ದೆ ಮತ್ತೆ ಅವಳ ತಲೆಯನ್ನ ಆ ಬಸ್ ಕಿಟಕಿಗೆ ಒರಗಿಸಿ ಆಚೆ ಗಿಡ ಮರಗಳನ್ನ ನೋಡ್ತಾ ಹಾಗೆ ಸುಮ್ಮನೆ ಕೂತ್ಕೊಂಡಿರ್ತಾಳೆ. ಈ ರೀತಿ ಸ್ವಲ್ಪ ಹೊತ್ತಿನ ನಂತರ ಸೌಮ್ಯಗೆ ಅವಳ ಪಕ್ಕದಲ್ಲಿ ಯಾರೋ ಕೂತ್ಕೊಂಡು ಜೋರಾಗಿ ಉಸಿರಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಸೌಮ್ಯಗೆ ಪಕ್ಕದಲ್ಲಿ ಯಾರಾದ್ರೂ ಕೂತ್ಕೊಂಡು ಜೋರಾಗಿ ಉಸಿರಾಡಿದ್ರೆ ಯಾವ ಥರ ಸೌಂಡ್ ಬರುತ್ತೋ ಆ ಸೌಂಡ್ ತುಂಬ ಕ್ಲಿಯರ್ ಆಗಿ ಕೇಳಿಸ್ತಾ ಇತ್ತು. ಆದರೆ ಅವರ ಪಕ್ಕದಲ್ಲಿ ಮಾತ್ರ ಯಾರೂ ಇರಲಿಲ್ಲ. ಇದಾದ್ಮೇಲೆ ಸೌಮ್ಯ ಸ್ವಲ್ಪ ಅಲರ್ಟ್ ಆಗ್ತಾಳೆ. ಆದರೆ ಸೌಮ್ಯ ಅಲರ್ಟ್ ಆದಮೇಲೆ ಸ್ವಲ್ಪ ಹೊತ್ತಿನವರೆಗೂ ಅವಳಿಗೆ ಯಾವುದೇ ರೀತಿ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗೋದಿಲ್ಲ. ಆಗ ಸೌಮ್ಯಗೆ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಈ ರೀತಿ ಸೌಮ್ಯ ಅವರೆಲ್ಲ ಉಳ್ಕೊಳ್ಳೋ ಜಾಗ ಬರೋವರೆಗೂ ಸ್ವಲ್ಪ ಹೊತ್ತು ನಿದ್ದೆ ಹೋಗ್ಬಿಡೋಣ ಅಂತ ಅನ್ಕೊಂಡು ಮತ್ತೆ ಆ ಕಿಟಕಿಗೆ ತಲೆ ಒರಗಿಸಿ ನಿದ್ದೆ ಹೋಗ್ಬಿಡ್ತಾಳೆ. ಈ ರೀತಿ ಸೌಮ್ಯ ಗಾಢವಾದ ನಿದ್ರೆಗೆ ಜಾರ್ತಾಳೆ. ಆದರೆ ನಿದ್ದೆ ಹೋಗುವಾಗ ಸೌಮ್ಯ ಕನಸಿನಲ್ಲಿ ತುಂಬ ವಿಚಿತ್ರವಾದ ಆಕೃತಿಗಳು, ಯಾರೋ ಬಂದು ಅವಳನ್ನ ಮಾತಾಡ್ಸೋ ಥರ, ಅವಳಿಗೆ ಗೊತ್ತಿಲ್ಲದೆ ಇರೋ ವ್ಯಕ್ತಿಗಳು ಅವಳನ್ನ ಕತ್ತಲೊಳಗೆ ಎಳ್ಕೊಂಡು ಹೋಗೋ ಥರ, ಈ ರೀತಿ ಸೌಮ್ಯಗೆ ಕನಸಿನಲ್ಲಿ ತುಂಬ ಭಯಂಕರ ಹಾಗೂ ತುಂಬ ವಿಚಿತ್ರವಾದ ಕನಸುಗಳು ಬೀಳುತ್ತೆ. ಆ ಕನಸನ್ನ ತಡ್ಕೊಳ್ಳೋದಕ್ಕೆ ಆಗದೆ ಸೌಮ್ಯ ನಿದ್ದೆಯಿಂದ ಎದ್ದು ಬಿಡ್ತಾಳೆ. ನಿದ್ದೆಯಿಂದ ಎದ್ದ ಸೌಮ್ಯ ಹಾಗೆ ಸುಮ್ಮನೆ ಬಸ್ ಓಡಿಸ್ತಾ ಇದ್ದ ಡ್ರೈವರ್ ಕಡೆಗೆ ನೋಡ್ತಾಳೆ ಅಷ್ಟೇ. ಅಲ್ಲಿ ಕಂಡ ದೃಶ್ಯವನ್ನ ನೋಡಿ ಸೌಮ್ಯ ತುಂಬ ಜೋರಾಗಿ ಕಿರ್ಚ್ಬಿಡ್ತಾಳೆ. ಅವಳು ಕಿರ್ಚಿದ್ದನ್ನ ನೋಡಿ ಬಸ್ನಲ್ಲಿ ನಿದ್ದೆ ಹೋಗ್ತಾ ಇದ್ದ ಎಲ್ಲ ಮಕ್ಕಳು ಎದ್ದು ಬಿಡ್ತಾರೆ. ಸೌಮ್ಯಳ ಟೀಚರ್ ಕೂಡ ಸೌಮ್ಯ ಹತ್ರಕ್ಕೆ ಓಡೋಡಿ ಬಂದು, ಏಯ್ ಸೌಮ್ಯ, ಯಾಕೆ ಏನಾಯ್ತು, ಏನಾಯ್ತಮ್ಮ, ಯಾಕೆ ಕಿರ್ಚ್ಕೊಂತ ಇದೀಯಾ, ಹೇಳು ಸೌಮ್ಯ ಅಂತ ಕೇಳ್ತಾರೆ. ಅಷ್ಟೊತ್ತಿಗಾಗ್ಲೇ ಸೌಮ್ಯ ಮೈಯಲ್ಲಿ ನಡುಕ ಹುಟ್ಕೊಂಡಿತ್ತು. ಸೌಮ್ಯಗೆ ಮಾತಾಡೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಆದರೂ ಟೀಚರ್ ಕೇಳಿದ ಪ್ರಶ್ನೆಗೆ ಸೌಮ್ಯ ನಡುಗ್ತಾ ಇರೋ ಕೈಯನ್ನ ಎತ್ತಿ ಆ ಡ್ರೈವರ್ ಕಡೆಗೆ ಬೆರಳು ತೋರಿಸ್ತಾಳೆ. ಆಗ ಟೀಚರ್ ಡ್ರೈವರ್ ಕಡೆ ನೋಡಿ ಮತ್ತೆ ಸೌಮ್ಯಳನ್ನ, ಏನ್ ಸೌಮ್ಯ, ಏನಾಯ್ತು, ಯಾಕಮ್ಮ, ಏನ್ ಕೈ ತೋರಿಸ್ತಾ ಇದೀಯಾ ಹೇಳು, ನನ್ಗೆ ಅರ್ಥ ಆಗ್ತಿಲ್ಲ ಸೌಮ್ಯ ಅಂತ ಕೇಳ್ತಾರೆ. ಅದಕ್ಕೆ ಸೌಮ್ಯ, ಮ್ಯಾಮ್ ಮ್ಯಾಮ್ ಅಲ್ಲಿ ನಾನು ಮಾನಸನ ನೋಡಿದೆ ಮ್ಯಾಮ್, ಅವಳು ಆ ಡ್ರೈವರ್ ಪಕ್ಕದಲ್ಲಿ ನಿಂತ್ಕೊಂಡಿದ್ಲು, ಅವಳ ಬಟ್ಟೆ ಎಲ್ಲ ಹರಿದೋಗಿತ್ತು, ಮುಖ ಎಲ್ಲ ರಕ್ತ ಆಗಿತ್ತು ಮ್ಯಾಮ್, ಅವಳು ನೋಡೋದಕ್ಕೆ ತುಂಬ ಭಯಂಕರವಾಗಿದ್ಲು ಅಂತ ಹೇಳ್ತಾರೆ. ಆಗ ಟೀಚರ್, ಅಯ್ಯೋ ಹುಚ್ಚು ಸೌಮ್ಯ, ಇದಕ್ಕೆಲ್ಲ ಕಿರ್ಚ್ಕೋಬೇಕಾ, ನೀನು ಮಾನಸ ಬೆಸ್ಟ್ ಫ್ರೆಂಡ್ಸ್ ಅಲ್ವಾ, ಅವಳು ಇವತ್ತು ಟ್ರಿಪ್ಗೆ ನಿನ್ ಜೊತೆ ಬರ್ಲಿಲ್ಲ ತಾನೇ, ನೀನು ಅವಳನ್ನ ತುಂಬ ಮಿಸ್ ಮಾಡ್ಕೋತಾ ಇದೀಯಾ, ನೀನು ಅವಳನ್ನೇ ಯೋಚನೆ ಮಾಡ್ಕೊಂಡು ನಿದ್ದೆ ಹೋಗಿದ್ಯಾ, ನಿನಗೆ ಆ ಥರ ಕನ್ಸು ಬಿದ್ದಿದೆ ಅಷ್ಟೇ, ಇದರಲ್ಲಿ ಭಯ ಪಡೋಂಥದ್ದು ಏನೂ ಇಲ್ಲ ಸೌಮ್ಯ, ಸಮಾಧಾನ ಮಾಡ್ಕೋ, ಬೇಕಿದ್ರೆ ನೋಡ್ಕೋ, ನಾಳೆ ನಾವು ವಾಪಸ್ ಹೋಗ್ತೀವಲ್ವಾ, ಆಗ ಗೊತ್ತಾಗುತ್ತೆ ನಿನಗೆ ಅಂತ ಹೇಳಿ ಟೀಚರ್ ಸೌಮ್ಯಳನ್ನ ಸಮಾಧಾನ ಮಾಡ್ತಾರೆ. ಇದಾದ್ಮೇಲೆ ಸೌಮ್ಯ ಹೇಗೋ ಕಷ್ಟಪಟ್ಟು ಅವಳ ಸ್ಕೂಲ್ ಟ್ರಿಪ್ನ ಮುಗಿಸ್ಕೊಂಡು ನೆಕ್ಸ್ಟ್ ದಿನ ಸಂಜೆ ವಾಪಸ್ ಮನೆಗೆ ಬರ್ತಾಳೆ. ಮನೆಗೆ ವಾಪಸ್ ಬಂದ ತಕ್ಷಣ ಸೌಮ್ಯ ಮಾಡೋ ಮೊದಲ ಕೆಲಸ ಏನಂದ್ರೆ ಮಾನಸ ಅವರ ಅಜ್ಜಿಯ ಮನೆಗೆ ಫೋನ್ ಮಾಡೋದು. ಆದರೆ ಅವರ ಮನೆಯಲ್ಲಿ ಫೋನ್ ರಿಂಗ್ ಆಗುತ್ತೆ, ಆದರೆ ಯಾರೂ ರಿಸೀವ್ ಮಾಡೋದಿಲ್ಲ. ಈ ರೀತಿ ಸೌಮ್ಯ ಎಷ್ಟು ಸಾರಿ ಫೋನ್ ಮಾಡಿದ್ರು ಯಾರೂ ರಿಸೀವ್ ಮಾಡೋದಿಲ್ಲ. ಆಗ ಸೌಮ್ಯ ಏನ್ ಮಾಡ್ತಾಳೆ ಅಂದ್ರೆ ಅವಳ ತಂದೆಯನ್ನ ಕರ್ಕೊಂಡು ಮಾನಸ ಮನೆ ಹತ್ರಕ್ಕೆ ಹೋಗ್ತಾಳೆ. ಅಲ್ಲಿ ಹೋಗಿ ನೋಡಿದ್ರೆ ಮನೆಗೆ ಬೀಗ ಹಾಕಿತ್ತು. ಆಗ ಮಾನಸ ಮತ್ತೆ ಅವರ ತಂದೆ ಇಬ್ರು ಅಕ್ಕ ಪಕ್ಕದ ಮನೆಯವರನ್ನ ವಿಚಾರಿಸಿದಾಗ ಒಂದು ಶಾಕಿಂಗ್ ವಿಷಯ ಗೊತ್ತಾಗುತ್ತೆ. ಅದೇನಂದ್ರೆ ಅಜ್ಜಿಯ ಊರಿಗೆ ಹೋಗಿದ್ದ ಮಾನಸ ಅವತ್ತು ಸಂಜೆ ರೆಡಿಯಾಗಿ ಅವರ ತಂದೆ ತಾಯಿ ಜೊತೆ ವಾಪಸ್ ಬರ್ತಾ ಇರುವಾಗ ಕಾಲ್ ಜಾರಿ ಟ್ರೈನ್ನಿಂದ ಕೆಳಗೆ ಬಿದ್ದು ಸತ್ತು ಹೋಗಿದ್ದಾಳೆ ಅಂತ ಗೊತ್ತಾಗುತ್ತೆ. ಈ ವಿಷಯ ಗೊತ್ತಾದ ತಕ್ಷಣ ಸೌಮ್ಯ ದುಃಖ ತಡೀಲಾರ್ದೆ ತುಂಬ ಜೋರಾಗಿ ಅತ್ತು ಬಿಡ್ತಾಳೆ. ಟ್ರಿಪ್ನಲ್ಲಿ ನಡೆದ ಎಲ್ಲ ಘಟನೆಯನ್ನ ಸೌಮ್ಯ ಅವಳ ತಂದೆಗೂ ಕೂಡ ಹೇಳ್ತಾಳೆ. ಆಗ ಅವಳ ತಂದೆ ಸೌಮ್ಯಳನ್ನ ಸಮಾಧಾನ ಮಾಡಿ ಮನೆಗೆ ಕರ್ಕೊಂಡು ಹೋಗ್ತಾರೆ. ಇದು ಸ್ಕೂಲ್ ಟ್ರಿಪ್ಗೆ ಅಂತ ಹೋದಾಗ ಸೌಮ್ಯಾಳಿಗೆ ಆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್. ನಿಮ್ಗೇನಾದರೂ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಅದನ್ನು ನೀವು ನನ್ನ ಜೊತೆ ಶೇರ್ ಮಾಡ್ಕೋಬಹುದು. ನಿಮ್ಮ ಸ್ಟೋರಿನ ನಾನು ಈ ನಿಮ್ಮ ಚಾನೆಲ್ನಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇದು ಇವತ್ತಿನ ರಿಯಲ್ ಹಾರರ್ ಸ್ಟೋರಿಯಾಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತು ರಿಯಲ್ ಗೋಸ್ಟ್ ಸ್ಟೋರಿಯೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.